Chetan TV Channapatna ಅರ್ಪಿಸುವ ಆರೋಗ್ಯ ಸೇವಾ ವೇದಮೂರ್ತಿ ರವರ ಬಗ್ಗೆ ಜನತೆಯ ನುಡಿಗಳು ಕಾರ್ಯಕ್ರಮ ಸಂಚಿಕೆ 40.
ನಮಸ್ಕಾರ. ಸಾರ್ವಜನಿಕ ಆಸ್ಪತ್ರೆ ಚನ್ನಪಟ್ಟಣ ನಿವೃತ್ತಿಯಾಗಿರುವ ಮಾನ್ಯ ವೇದಮೂರ್ತಿಯವರು 33 ವರ್ಷ ಇಲ್ಲಿ ಆಡಳಿತದಲ್ಲಿ ಇದ್ದರೂ ಸುಧಾ ಅವರು ಆಡಳಿತ ಹೇಗೆ ಪಾಪ ಅವರು ಹೋದರು ಅಂತ ನಮಗೆ ಭಾಳ ದುಃಖ ಆಗ್ತದೆ. ಯಾಕೆಂದರೆ ಯಾರು ಬಂದರೂ ಸುಧಾ ಅವರು ಅವರು ಇವರು ಅಂತ ಭಾವಿಸದೆ, ಹಿಂದೂ ಮುಸ್ಲಿಮ್ಸು ಅವರು ಗೌಡ್ರು ಒಕ್ಕಲಿಗರು ಬೇಸರು ಅಂತ ಭಾವಿಸದೆ ಎಲ್ಲರಿಗೆ ಸಹಕಾರ ಕೊಡ್ತಾಯಿದ್ರು. ಏನಾದರೂ ಸರ್ ಈ ಥರ ನಮಗೆ ತೊಂದರೆ ಆಗ್ತಾಯಿದೆ ಅಂದರೆ ಅವರು ಎದ್ದೇಳಿ ನಮಗೆ ಜೊತೆ ಬಂದು ನಮಗೆ ನಮ್ಮ ಜೊತೆ ಬಂದು ಅವರು ಡಾಕ್ಟ್ರು ಯಾವ ಡಾಕ್ಟ್ರಿಗೆ ತೋರಿಸ್ಬೇಕು ಆ ಡಾಕ್ಟ್ರಿಗೆ ಮಾತಾಡುವ ಅಂತ ಉತ್ತಮ ವ್ಯಕ್ತಿಯನ್ನು ನಾವು ಚನ್ನಪಟ್ಟಣ ಸಾರ್ವಜನಿಕ ಆಸ್ಪತ್ರೆ ನಿವೃತ್ತಿ ಆಗಿದ್ದರಿಂದ ವೇದಮೂರ್ತಿ ಅವರ ಸೇವೆಗೆ ಶ್ಲಾಘನೀಯ, ಅವರ ಸೇವೆಗೆ ಶ್ಲಾಘನೀಯ. ಏಕೆಂದರೆ ಅವರು ಜನಾಂಗ ಜಾತಿ ಅದು ಇದು ಇದು ಏನು ನೋಡ್ತಾ ಇರಲಿಲ್ಲ. ಈಗ ನಾವು ಬಂದು ಕೇಳಿದ್ರೆ ಆ ಮಾತ್ರೆ ಇಲ್ಲ, ಈ ಮಾತ್ರೆ ಇಲ್ಲ, ಈ ಮಾತ್ರೆಗೆ ನೀವು ರಾಮನಗರ ಹೋಗಬೇಕು, ಮಂಡ್ಯ ಹೋಗಬೇಕು ಅಂತ ಹೇಳ್ತಾರೆ. ವೇದಮೂರ್ತಿ ಇಲ್ಲಿ ಇರುವ ಫಾರ್ಮಸಿಸ್ಟಾಗಿ ಕೆಲಸ ಮಾಡುವಾಗ ಆ ಥರ ಯಾವುದೇ ನಮಗೆ ತೊಂದರೆ ಆಗ್ತಿರಲಿಲ್ಲ. ಈಗ ಬಹಳ ತೊಂದರೆ, ಬಹಳ ಬಹಳ ತೊಂದರೆ ಆಗ್ತಾಯಿದೆ. ಆಡಳಿತ ಚುರುಕು ಮುಟ್ಟಿಸ್ಬೇಕು. ಎರಡನೇದು, ಇಲ್ಲಿ ಆಡಳಿತದಲ್ಲಿ ಸಮಿತಿ, ಸರ್ಕಾರ ಸಮಿತಿ ರಚನೆ ಮಾಡಿದ್ರು ಸುಧಾ ಇದುವರೆಗೂ ಯಾವುದೂ ಸಭೆ ಸಮಾರಂಭ ಸಭೆ ನಡೆಸಿಲ್ಲ. ಈಗ ನಾನು ಸುಧಾ ಇಲ್ಲೇ ಈ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸರ್ವಿಸ್ ಕೊಟ್ಟಿದ್ದೀನಿ. ಕೋವಿಡ್ ಸಂದರ್ಭದಲ್ಲಿ ನನಗೂ ಸುಧಾ ಡಿ ಗ್ರೂಪ್ ನೌಕರಾಗಿ ಕೆಲಸ ತಗೊಂಡಿದ್ರು. ಮೂರ್ತಿ ಅವರು 33 ವರ್ಷ ಸತತವಾಗಿ ಇಲ್ಲಿ ಸರ್ವಿಸ್ ಕೊಟ್ಟಿದ್ದಾರೆ. ಈ ಸಿ.ಪಿ. ಯೋಗೇಶ್ವರ ಹತ್ರ ಒಂದೇ ಒಂದೇ ಒಂದು ಬೇಡಿಕೆ, ನಮ್ಮ ಈ ಆರೋಗ್ಯ ರಕ್ಷಣಾ ಸಮಿತಿನಲ್ಲಿ ವೇದಮೂರ್ತಿ ಅವ್ರಿಗೆ ಸುಧಾ ARS ಸಮಿತಿನಲ್ಲಿ ತಗೋಬೇಕು. ನೀವು ನಿಮ್ಮ ಸಭೆ ನಡೆಯುವ ಮುಂಚೆ ನಮ್ಮ ವೇದಮೂರ್ತಿ, ಯಾಕೆಂದರೆ ಒಳ್ಳೆಯ ವ್ಯಕ್ತಿತ್ವ ಇದೆ. ಅವರು ಯಾರು ಯಾರು ಹೋದ್ರು ಸುಧಾ, ಯಾರು ಬಂದರು ಸುಧಾ ಸಹಕಾರ ಕೊಡ್ತಾರೆ. ಜನಪ್ರಿಯ ಶಾಸಕರು ಸಿ.ಪಿ. ಯೋಗೇಶ್ವರ ಹತ್ರ ಈ ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಅವರು ಅಧ್ಯಕ್ಷರಾಗಿರ್ತಾರೆ. ಅದಕ್ಕೆ ಆ ಸಮಿತಿನಲ್ಲಿ ಆರೋಗ್ಯ ರಕ್ಷಣಾ ಸಮಿತಿ ಸದಸ್ಯನಾಗಿ ವೇದಮೂರ್ತಿ ಅಗತ್ಯ ಇದ್ದಾರೆ ಸರ್. ಅವರ ಸೇವೆ ಅಗತ್ಯ ಇದೆ ಅಂತ ಕೇಳ್ಕೊಳ್ತಾ ಇದ್ದೀನಿ ಸರ್. ನಮಸ್ಕಾರ ಸರ್.